ಕೃಷ್ಣನ ಹೃದಯ ಇನ್ನೂ ಇದೆ ಅನ್ನೋದನ್ನು ನೀವು ನಂಬ್ತೀರಾ? ಹೌದು, ಮಹಾಭಾರತ ಯುದ್ಧದಲ್ಲಿ ಕೌರವರ 100 ಜನರ ಸಾವಿಗೆ ಕೃಷ್ಣನೇ ಕಾರಣ ಅಂತ ಕೌರವರ ತಾಯಿಯಾದ ಗಾಂಧಾರಿಯು ಕೃಷ್ಣನಿಗೆ ಶಾಪ ಕೊಡ್ತಾಳೆ. ಹೇಗೆ ನನ್ನ ವಂಶ ನಾಶ ಆಯಿತು, ಹಾಗೆ ನಿನ್ನ ಯಾದವ ಕುಲವು ಕೂಡ ನಿನ್ನ ಕಣ್ಣು ಮುಂದೆಯೇ ನಾಶ ಆಗುತ್ತೆ ಅಂತ ಶಾಪ ಕೊಡ್ತಾರೆ. ಕಾಲಕ್ರಮೇಣವಾಗಿ ಕೃಷ್ಣನ ಯಾದವ ಕುಲವು ನಾಶ ಆಗಿ ಹೋಗುತ್ತೆ. ಇದರಿಂದ ಮನನೊಂದ ಕೃಷ್ಣನು ಕಾಡಲ್ಲಿ ಒಂದು ಮರದ ಕೆಳಗೆ ಧ್ಯಾನ ಮಾಡ್ತಾ ಕೂತಿರ್ತಾರೆ. ಆಗ ಆ ದಾರಿಯಲ್ಲಿ ಬಂದಂತಹ ಒಬ್ಬ ಜಿಂಕೆ ಅಂತ ಅನ್ಕೊಂಡು ತಪ್ಪಾಗಿ ಕೃಷ್ಣನ ಮೇಲೆ ಬಾಣ ಬಿಡ್ತಾರೆ. ಆ ಬಾಣ ಕೃಷ್ಣನ ಕಾಲಿಗೆ ಚುಚ್ಚಿ ಆ ಕ್ಷಣವೇ ಕೃಷ್ಣನ ಉಸಿರು ನಿಂತು ಹೋಗುತ್ತೆ. ಕೃಷ್ಣನ ಸಾವಿನ ನಂತರ ಅರ್ಜುನ ಅಂತ್ಯ ಸಂಸ್ಕಾರ ಮಾಡಿ ಅಲ್ಲಿಂದ ಹೋಗ್ತಾನೆ. ಆದರೆ ಕೃಷ್ಣನ ಮೇಲೆ ಬಾಣ ಬಿಟ್ಟ ಬಾಣಗಾರ ಮಾತ್ರ ಅಲ್ಲೇ ಇರ್ತಾನೆ. ಆಗಲೇ ಅವನೊಂದು ಆಶ್ಚರ್ಯವನ್ನು ನೋಡ್ತಾನೆ. ಕೃಷ್ಣನ ದೇಹ ಸಂಪೂರ್ಣ ಸುಟ್ಟರೂ ಹೃದಯ ಮಾತ್ರ ಬಡಿತಾನೆ ಇರುತ್ತೆ. ಹೀಗೆ ಸುಡದೇ ಇರುವಂತಹ ಕೃಷ್ಣನ ಹೃದಯ ಸುಮಾರು ವರ್ಷಗಳಿಂದ ಒಡಿಸ್ಸಾದ ಪೂರಿ ಜಗನ್ನಾಥ ದೇವಾಲಯದಲ್ಲಿ ಇದೆ ಅಂತ ಜನ ಹೇಳ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.